ಸಿನಿಮಾ ಇಟ್ಟಾದ್ಮೇಲೆ ಅವ್ರು ಸ್ವಲ್ಪ ಸರಿ ಬಂದ್ರು, ಊಟಕ್ಕೆ ಬಂದ್ರು, ಕ್ರೌಡು ಇದಾಗೋಯ್ತು, ಸರಿ ಊಟನೂ ಮಾಡಕ್ ಬಿಡ್ಲಿಲ್ಲ. ಆಮೇಲೆ ಬೇರೆ ಕಸ್ಟಮರ್ಗೂ ತೊಂದರೆ ಆಗೋಯ್ತು ಅಂತ ಅವಾಗ್ಲಿಂದ ಬೇಡ, ನನ್ನಿಂದ ಅಲ್ಲಿ ತೊಂದರೆ ಆಗೋದು ಬೇಡ ಅಂತ ಹೇಳಿ ಅವಾಗ್ಲೇ ಕಂಟ್ರೋಲ್ ಮಾಡಿ ಏನಾಯ್ತು ಮನೆಗೆ ತರಿಸ್ಕೊಂತ ಅಂತ ಹೇಳಿ ಆಯ್ತು ಕಣ ಒಳ್ಳೇದಾಗ್ಲಿ ಅಂತ ನಾನು ಅವಾಗ ಆಗ್ಲೂ ವಿಶ್ ಮಾಡಿದ್ರು ಬಾರೋ ಅಂತ. ಎಲ್ಲ ಫೋಟೋ ಲಾಸ್ಟ್ ಫೋಟೋ ನಂದೇನೆ, ಲಾಸ್ಟ್ ಫೋಟೋ ನಂದೇನೆ. ಅದಾದ್ಮೇಲೆ ಅವ್ರು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಗುರುಕಿರಣ್ ಪಾರ್ಟಿಗೆ ಹೋಗಿರೋದು. ಅದು ಬಿಟ್ರೆ ನಾ ಬೆಳಗ್ಗೆ ನಿಮಗೆ ಗೊತ್ತು ಏನಾಯ್ತು ಅಂತ. ನನಗಂತೂ ಅದು ಮಾಮೂಲಿ ಬಿಡಿ, ಅವ್ರು ಬಂದಾಗ ನಾವು ಊಟ ಕಳ್ಸೋದೆಲ್ಲ ಮಾಮೂಲಿ ಆಗ್ತಿತ್ತು. ಅದು ಅಪ್ಪು ಸರ್ ಬಂದ್ರೆ ನಾವು ಎಕ್ಸ್ಟ್ರಾ ಒಂದ್ ಸ್ವಲ್ಪ ಜಾಸ್ತಿ ಕಳಿಸ್ತಾ ಇದ್ವಿ. ಅವತ್ತು ಗುರುವಾರ ಆದ್ರಿಂದ ಅವ್ರಿಗೆ ನಮ್ಮ ಹೋಟ್ಲದು ಪಪ್ಪು, ಚಟ್ನಿ ಪುಡಿ, ತುಪ್ಪ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ಏನೇನ ಅಂದ್ರೆ ನಾವು ನಿನ್ನೆ ನೋಡ್ಕೊಂಡ್ ಬಂದಿರ ಆ ಮನುಷ್ಯಗೆ ನಾವು ಹಾಸ್ಪಿಟ್ಲ್ ಅಂದ್ರೆ ನಾವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ. ಅಪ್ಪು ಸರ್ಗೂ ಹಾಸ್ಪಿಟ್ಲ್ಗೂ ದೂರ ದೂರ, ಅಷ್ಟು ಕಟ್ನಿಟ್ಟಾಗಿ ಆರೋಗ್ಯ ಕಾಪಾಡ್ಕೊಂಡವ್ರು ಅವರೆಲ್ಲ ಮಲಗಿಸ್ಬಿಟ್ಟಿದ್ರು. ನಾವೇನ್ ಮಾಡ್ತೀವಿ ಹೇಳಿ? ನಿನ್ನೆ ನೋಡಿದ್ದು ಅಪ್ಪು ಸರ್ ಹಿಂಗಾಗಿ ನಮ್ಗೆ ಅಲ್ಲ ಯಾರಿಗೆ ಆದ್ರೂ ಓಡಲ್ಲ ಸರ್, ಏನಾಯ್ತು ಅನ್ನೋದು ನಮಗೂ ಗೊತ್ತಿಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. Power at fifty ಒಂದು ವಿಶೇಷ ಕಾರ್ಯಕ್ರಮವನ್ನೇ ಸದ್ಯಕ್ಕೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರ ಒಂದಷ್ಟು ಅಭಿರುಚಿ, ಒಂದಷ್ಟು ಟೇಸ್ಟ್ ಗಳನ್ನ ನೋಡ್ತಾ ಹೋದ್ರೆ ಫುಡ್ ಅಂತಂದ್ರೆ ಬಹಳನೇ ಆ, ಪ್ರೀತಿ ಅಪ್ಪು ಸರ್ಗೆ. ಸೊ ಹಂಗಾಗಿ ಅವರು ಇಷ್ಟಪಡ್ತಾ ಇದ್ದಂತ ಒಂದು ಊಟ ಸಾಕಷ್ಟು ಹೋಟೆಲ್ ಇದೆ. ಅದರಲ್ಲಿ one of the most favourite ಅವ್ರಿಗೆ ಯಾವ್ದು ಅಂತಂದ್ರೆ ನವಯುಗ. ಸೊ ಇಲ್ಲಿನ ಊಟ ಅಂದ್ರೆ ಅವ್ರಿಗೆ ಬಹಳನೇ ಇಷ್ಟ ಆಗ್ತಾ ಇತ್ತು. ಹಾಗೆ ಸೊ ಅವರ ಫ್ಯಾನ್ಸ್ ಜೊತೆಗೆ ಸಿಕ್ಕಾಪಟ್ಟೆ ಅವ್ರಿಗೆ ಆಪ್ತರು ಅಂತಾನೆ ಹೇಳ್ಬೋದು. ಮಾರುತಿ ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಗ್ಲಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್, ನೀವು?
ಚೆನ್ನಾಗಿದ್ದೀನಿ. Thank you so much. Power at fifty ಅಂತ ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್. ಐವತ್ತು ವರ್ಷ ಆ, ಅಪ್ಪು ಸರ್ಗೆ. ಸೊ ಈಗ ಮತ್ತೆ ಅಪ್ಪು ರೀ ರಿಲೀಸ್ ಆಗ್ತಾ ಇದೆ. ಆಮೇಲೆ ಅವರ ಒಂದು ಅಭಿರುಚಿ ಫುಡ್ ಅಂತ ಬಂದಾಗ ಇಲ್ಲಿನ ಊಟ ತುಂಬಾ ಇಷ್ಟ ಪಡ್ತಾ ಇದ್ರು, ನೀವು ತಗೊಂಡೋಗಿ ಕೊಡ್ತಾ ಇದ್ರಿ. ಸೊ ಯಾವಾಗ ಸರ್ ಆ ನಿಮ್ಮ ಮತ್ತೆ ಅಪ್ಪು ಸರ್ ಒಂದು ಒಡನಾಟ ಬಾಂಧವ್ಯ ಶುರು?
ಸರ್ ನನ್ನ ಅವರ ಫಸ್ಟ್ ಭೇಟಿ ಬಂದು ತೊಂಬತ್ತೆಂಟು, ನೈನ್ಟೀನ್ ನೈನ್ಟಿ ಏಯ್ಟ್ ನಾನು ಈ ಹೋಟ್ಲಿಗೆ ಬಂದಾಗ. ಯಾಕೆಂದ್ರೆ ಅದಕ್ಕಿಂತ ಮುಂಚೆನೇ ಅಣ್ಣವ್ರ ಅಣ್ಣವ್ರಿಗೆ ಫ್ಯಾಮಿಲಿಗೆಲ್ಲ ಇಲ್ಲಿಂದ ಊಟ ಹೋಗ್ತಾ ಇತ್ತು. ಏಯ್ಟಿ ಒನ್ನಿಂದನೂ ಅದು ಹಿನ್ನೆಲೆ ಹೇಳ್ಬಿಡ್ತೀನಿ. ಯಾಕೆಂದ್ರೆ ಮೊದಲು second Andhra Stalin Bengaluru Navayuga hotel, first triple R ಇತ್ತು, ಅದು ಕ್ಲೋಸ್ ಮಾಡಿದ್ರು. ಇವಾಗ ಇದು ನವಯುಗ ಅಂತಿತ್ತು. ಅವಾಗ ಯಾವ್ದೋ ಒಂದು ಶೂಟಿಂಗ್ ಟೈಮಲ್ಲಿ ನಮ್ಮ ಪಿ ಧನರಾಜ್ ಅಂತ ನೀವು ಪ್ರೊಡ್ಯೂಸರ್ ಕೇಳಿರ್ಬೋದು. ಅವಾಗ ಅಣ್ಣವ್ರ ಕಂಪ್ನಿಲಿ ಅವ್ರು ವರ್ಕ್ ಮಾಡ್ಬೇಕಾದ್ರೆ ಅಣ್ಣವ್ರಿಗೊಂದು ಊಟ ಬೇಕಾದಾಗ ಈ ತರ ಸರ್ ಒಂದು ನವಯುಗ ಅಂತ ಒಂದು ಹೋಟ್ಲ್ ಓಪನ್ ಆಗಿದೆ, ಅಲ್ಲಿ ಭಾರಿ ಟೇಸ್ಟ್ ಇದೆ, ಹೊಸ ತರ ಟೇಸ್ಟ್, ಬಿರಿಯಾನಿ ಎಲ್ಲ ಚೆನ್ನಾಗಿರುತ್ತೆ ಅಂತ. ಹೌದಾ ತರ್ಸಿಮಂತೆ ನೋಡೋಣ ಅಂತ ಅಣ್ಣವ್ರು ಸಜೆಸ್ಟ್ ಮಾಡಿದ್ರಂತೆ ಪಿ ಧನರಾಜ್ ಅವ್ರಿಗೆ. ಅವರು ಒಂದ್ಸರಿ ತಂದಾಗ ಭಾರಿ ಇಷ್ಟ ಆಗ್ಬಿಡ್ತಂತ ಅವ್ರಿಗೆ. ಅವ್ರಿಗೆ ಅಣ್ಣವ್ರು ಊಟ ಮಾಡಿದ್ರೆ ಏನಪ್ಪಾ ಅಂದ್ರೆ ಅವರು ಊಟದಲ್ಲಿ ಅಬ್ಸರ್ವ್ ಮಾಡೋರಂತೆ, ಊಟ ತಿಂದ್ಮೇಲೆ ಯಾವ ಫೀಲ್ ಬರುತ್ತೆ, ಗ್ಯಾಸ್ಟ್ರಿಕ್ ಬರುತ್ತಾ, ಹೊಟ್ಟೆ ನೋವು ಬರುತ್ತಾ, ಇಲ್ಲ ಉಳಿ ತೆಗೆ ಆ ತರ ಏನಾರು ಬರುತ್ತಾ ಅಂತ. ಆಗ ಅವರು ಆ ಊಟನ ಕಂಟ್ರೋಲ್ ಮಾಡ್ಬಿಡೋರಂತ ಅವಾಗ. ಆ ತರ ಕಟ್ನಿಟ್ಟವ್ರು. ನಮ್ಮ ಹೋಟ್ಲು ಎಷ್ಟು ಊಟ ಮಾಡಿದ್ರು ಆ ಪ್ರಾಬ್ಲಮೇ ಬರ್ಲಿಲ್ವಂತ ಅವಾಗ. ಅವಾಗ್ಲಿಂದ ಕಂಟಿನ್ಯೂ ಆಗಿ ಇವತ್ತಿನವರೆಗೂ ಅದು ನಿಂತಿಲ್ಲ, ಆ ತರ ನಡೀತಾನೆ ಇದೆ.
ಸರ್ ಈಗ ಅಪ್ಪು ಸರ್ಗೆ ಬಿರಿಯಾನಿ ಅನ್ನೋದು ಬಹಳ ಇಷ್ಟ ಅಂತ ಅವರು ಕೆಲವೊಂದ್ ಕಡೆ ಹೇಳ್ಕೊಂಡಿದ್ದಾರೆ, ಅಂಡ್ ನೀವು ತಗೊಂಡೋಗಿ ಕೊಡ್ತಾ ಇದ್ರಿ. ಆಮೇಲೆ ಒಂದಷ್ಟು ಫೋಟೋಸ್ ಕೂಡ ಅಬ್ಸರ್ವ್ ಮಾಡಿದೆ, ಅಪ್ಪು ಸರ್ ಇಲ್ಲಿ ಬಂದು ಊಟ ಮಾಡೋದಾಗಿರ್ಬೋದು. ಇಲ್ಲಿ ಅಂದ್ರೆ ಅಪ್ಪು ಸಿನಿಮಾಗಿಂತ ಮುಂಚೆ ಆ, ಇಲ್ಲಿ ಒಂದಷ್ಟು ಫುಡ್ಗಳನ್ನ ಟೇಸ್ಟ್ ಮಾಡ್ತಾ ಇದ್ರು. ಸೊ ಅಪ್ಪು ಸಿನಿಮಾಗಿಂತ ಮುಂಚೆ ನೀವು ನೀವೇ ತಗೊಂಡೋಗಿ ಕೊಡ್ತಿದ್ರೆ ಇಲ್ಲಿ ಇಲ್ಲ ರೆಗ್ಯುಲರ್ ಆಗತ್ತೆ ಇಲ್ಲಿ ಬರ್ತಾ ಇದ್ರೆ ಯಾವ್ಯಾವ ಟೈಮಲ್ಲಿ ಬರ್ತಾ ಇದ್ರು?
ಸರ್ ಇದು ನಾವು ನಾನಿಲ್ಲಿ ಬಂದಾಗ್ಲಿಂದ ಅಪ್ಪು ಅವರು ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ರು ಗ್ಯಾಂಗು. ಅವಾಗ ನಮ್ದು ಲ್ಯಾಂಡ್ ಲೈನ್ ಫೋನ್ ಇತ್ತು. ಅವಾಗ ಅಲ್ಲಿಗೆ ನಾವು ನಂಬರ್ ಅವ್ರದ್ದು ಸೇವ್ ಆಗಿತ್ತು ಲ್ಯಾಂಡ್ ಲೈನ್ ಫೋನ್.
ಗೊತ್ತಲ್ಲ ನಿಮ್ಗೆ ಅವೆಲ್ಲ mobile ninety eight ninety nine ಅಲ್ಲಿ ಇನ್ನೂ ಅಷ್ಟೊಂದು ಇದಾಗಿಲ್ಲ. ನಾವು ಲ್ಯಾಂಡ್ ಲೈನ್ ಇಟ್ಟಿದ್ದು. ಅವ್ರ ಕಡೆಯವ್ರು ಇರ್ಬೋದು ಯಾರಾಗ. ಈಗ ಅಪ್ಪು ಬರ್ತಾ ಇದ್ದಾರೆ, ಅವರೆಲ್ಲ ಗ್ಯಾಂಗ್ ಫ್ರೆಂಡ್ಸ್ ಬರ್ತಾ ಇದ್ರು. ಒಂದ್ ಎಂಟು ಹತ್ತು ಜನ ಐದು ಜನ ಹಂಗ್ ಬಂದ್ರೆ ನಾವು ಇದೇ ಫ್ಯಾಮಿಲಿ ರೂಮಲ್ಲಿ ಅವ್ರಿಗೆ ರಿಸರ್ವ್ ಮಾಡ್ಬಿಡ್ತಾ ಇದ್ದು. ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾ ಇದ್ರು. ಅವಾಗ ಏನೋ ಜಾಸ್ತಿ ಅವ್ರೇನೋ ಪ ಇದಲ್ವಲ್ಲ ಹೀರೋ ಲಾಸ್ಟ್ ನಮ್ದು ಅಣ್ಣವ್ರ ಜೊತೆ ಪರಶುರಾಮ್ ಮಾಡಿ ಬಿಟ್ಟಾಗ ಅಪ್ಪು ಅವ್ರಿಗೂ ಗ್ಯಾಪ್ ಇತ್ತು, ಅವ್ರು ಯಾವ ಸಿನಿಮಾನು ಮಾಡಿರ್ಲಿಲ್ಲ. ಅವ್ರು ಆರಾಮಾಗಿ ಊಟ ಮಾಡ್ಕೊಂಡು ಹೋಗಿ ಆಗ ಕ್ರೌಡ್ ನಾವು ಇದ್ ಮಾಡೋದು ಆ ಥರ ಏನು ಮಾಡ್ತಿರ್ಲಿಲ್ಲ. ಬರೋರು ಊಟ ಮಾಡೋರು ಹೋಗೋರು. ಆಮೇಲೆ ಸ್ವಲ್ಪ ಕಂಡಿಡಿಯೋರು ಅಣ್ಣವ್ರ ಮಗ ಅಂತ ರೇರ್ ಆಗಿ ಕಂಡಿಡಿದ್ದಾರೆ. ಯಾಕೆ ಆ ಮುಖ ಆಮೇಲೆ ಸ್ವಲ್ಪ ಅವ್ರ ಪ್ರೌಢತೆ ಬಂದ್ಮೇಲೆ ಆ ಥರ ಏನೋ ಜನ ಗುರ್ತಿಡಿದ್ರು ಆ ತೊಂದರೆಗಳು ಕೊಡ್ತಾ ಇರ್ಲಿಲ್ಲ. ಅವು ಊಟ ಮಾಡ್ಕೊಂಡು ಹೋಗ್ತಾ ಇರೋರು. ಆಮೇಲೆ ಅಪ್ಪು ಸಿನಿಮಾ ಬಂದವರು, ಅಪ್ಪು ಸಿನಿಮಾ ಇಟ್ಟಾದ್ಮೇಲೆ ಅವ್ರು ಸ್ವಲ್ಪ ಕ್ರ ಒಂದ್ಸರಿ ಬಂದ್ರು, ಊಟಕ್ಕೆ ಬಂದ್ರು, ಕ್ರೌಡು ಇದಾಗೋಯ್ತು, ಸರಿಯಾಗಿ ಊಟನೂ ಮಾಡಕ್ ಕೊಡ್ಲಿಲ್ಲ. ಆಮೇಲೆ ಬೇರೆ ಕಸ್ಟಮರ್ಗೂ ತೊಂದರೆ ಆಗೋಯ್ತು ಅಂತ ಅವಾಗ್ಲಿಂದ ಬೇಡ, ನನ್ನಿಂದ ಅಲ್ಲಿ ತೊಂದರೆ ಆಗೋದ್ ಬೇಡ ಅಂತ ಹೇಳಿ ಅವಾಗ್ಲಿಂದ ಕಂಟ್ರೋಲ್ ಮಾಡಿ ಏನೇ ಇದ್ರು ಮನೆಗೆ ತರಿಸ್ಕೊಂತ ಇದ್ರು, ಮನೆಗೆ ತರಿಸ್ಕೊಂತ ಇದ್ರು.
ಸರ್, ಈಗ ನವಯುಗ ಹೋಟೆಲ್ ಅಂತ ನೀವು ಹೇಳಿದ್ರಿ, ಊಟ ತರಿಸ್ಕೊತಾ ಇದ್ರು ಅಂತ. ತುಂಬಾ ಸಖತ್ತಾಗಿ ಅವ್ರು ಇಷ್ಟ ಪಡ್ತಾ ಇದ್ದಂತ ವೆರೈಟಿಗಳು ಯಾವ್ದು, ಆಮೇಲೆ ನೀವು ಮಾಡ್ತಾ ಇದ್ದಂತದ್ದು ಅವರಿಗೆ ಅಂತ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಮಾಡ್ಕೊಂಡು ಹೋಗ್ತಾ ಇದ್ರ?
ಸರ್ ಇಲ್ಲ, ನಮ್ಮ ಹೋಟ್ಲು ಮಟನ್ ಬಿರಿಯಾನಿ ಇರ್ಬೋದು. ನಮ್ಮ ಹೋಟ್ಲು ನಾನ್ ವೆಜ್ ಅಂದ್ರೆ ತುಂಬಾ ಅವ್ರ ಫ್ಯಾಮಿಲಿಗೆ ತುಂಬಾ ಇಷ್ಟ ಸರ್. ಅಣ್ಣವ್ರ ಆದಿಯಿಂದ ಹಿಡಿದು ಅವ್ರ ಮಕ್ಳಿಗೆ, ಅವ್ರ ಮೊಮ್ಮಕ್ಳಿಗೆ, ಇವತ್ತು ಅವ್ರ ಮರಿ ಮೊಮ್ಮಕ್ಳಿಗೂ ಅಷ್ಟೇ. ನೀವು ನವಯುಗ ಹೋಟ್ಲು ಊಟ ಅಂದ್ರೆ ಸಂಕೋಚ ಪಟ್ಕೊಳ್ದೇ ಊಟ ಮಾಡ್ತಾ ಇದ್ರು, ವೆಜ್ ಆಗ್ಲಿ ನಾನ್ ವೆಜ್ ಆಗ್ಲಿ. ಅದರಲ್ಲೂ ಅಪ್ಪು ಸರ್ಗಂತೂ mutton biryani, chilli chicken, mutton fry, gongura chicken ಅಂತ ಮಾಡ್ತೀವಿ, ಅದು ಕಬಾಬ್ ಅಂತೂ ಫೇವ್ರೇಟ್ ಅವ್ರಿಗೆ. ಅಯ್ಯೋ ಎಷ್ಟು ತೃಪ್ತಿಯಿಂದ ಊಟ ಮಾಡೋರು ಅಣ್ಣವ್ರಾಗಿರ್ಬೋದು ಅವ್ರು ಇದಾದ್ರೂ ನಮ್ಮ ಹೋಟ್ಲು ಊಟ ಮಾತ್ರ ತೃಪ್ತಿಯಿಂದ ಊಟ ಮಾಡ್ತಾ ಇದ್ರು ಅವ್ರು. ತುಂಬಾ ಚೆನ್ನಾಗಿ ಊಟ ಮಾಡ್ತಾ ಇದ್ರು. ಅದೇ ತರ ವರ್ಕೌಟು ಮಾಡ್ತಾ ಇದ್ರು. ಊಟದಲ್ಲಿ ಕಟ್ಟುನಿಟ್ಟು ಅಂತ ಏನಿರಲಿಲ್ಲ ಬಿಡಿ ಅಪ್ಪು ಸರ್ ಎಲ್ಲ ಚೆನ್ನಾಗಿ ಸಂತ ಖುಷಿ ಖುಷಿ ಹಂಗದ್ ಊಟ ಮಾಡ್ತಾ ಇದ್ರು.
ಇನ್ನೊಂದು ವಿಷಯ ಏನು ಅಂತಂದ್ರೆ, ಆ ಅಪ್ಪು ಅವರು ಯಾವಾಗ ನಮ್ಮನ್ನ ಅಗಲಿದ್ರು, ಅದಕ್ಕೆ ಕೆಲವೇ ಕೆಲವು ಗಂಟೆಗಳ ಹಿಂದೆ, ದಿನಗಳ ಹಿಂದೆ ನೀವು ಹೋಗಿ ಅವ್ರು ಊಟ ಕೂಡ ಕೊಟ್ಟಿದ್ರಿ. ಸೊ ಅದೇ ಲಾಸ್ಟ್ ಭೇಟಿ ಅಂತ ಅನ್ಸುತ್ತೆ. ಸೊ ಆ ಟೈಮಲ್ಲಿ ನಡೆದಂತ ಸಂಭಾಷಣೆ ಏನು, ನೀವು ಕೊಟ್ಟಂತ ಊಟ ಏನು, ಏನು ಮಾತಾಡ
ಸರ್? ಅದು ಒಂದು ಅವತ್ತು ಕೆ ಪಿ ಶ್ರೀಕಾಂತ್ ಅವ್ರ ಬರ್ತಡೇ ಅವತ್ತು ಅಕ್ಟೋಬರ್ ಇಪ್ಪತ್ತೆಂಟು. ಅದು ಸೆಲೆಬ್ರೇಟ್ ಮಾಡಕ್ಕೆ ಕೆ ಪಿ ಶ್ರೀಕಾಂತ್ ಅವರು ಎಲ್ಲ ಅಲ್ಲೇ ಬಾಸ್ ಹತ್ರನೇ, ಅಪ್ಪು ಸರ್ ಹತ್ರನೇ ಹೋಗಿದ್ರು. ಆಮೇಲೆ ಅಲ್ಲಿ ಒಂದು ಡಿಸ್ಕಷನ್ ನಡೀತಾ ಇತ್ತು. ನವೆಂಬರ್ ಒಂದಕ್ಕೆ ಗಂಧದ ಗುಡಿ ಟೀಸರ್ ಅಂತ ಒಂದು ಅನೌನ್ಸ್ಮೆಂಟ್ ಇತ್ತು. ಅದೆಲ್ಲ ನೀವು ನೋಡಿರ್ತಾರೆ ಫೇಸ್ಬುಕ್ ಅಪ್ಲೋಡ್ ಲಾಸ್ಟ್ ಅದೇ ಇರೋದು ಅವರು ಅಪ್ಪು ಸರ್ದು. ಅದು ಅಮೋಘ ವರ್ಷ ಅವರೆಲ್ಲ ಬಂದು ಡಿಸ್ಕಸ್ ಮಾಡ್ತಾ ಇದ್ರು. ಡೈರೆಕ್ಟರ್ ಗಂಧದ ಗುಡಿ ಡೈರೆಕ್ಟರ್ ಎಲ್ಲ ನಾವು ಯಾವ ತರ ಮಾಡಬೇಕು, ಥಿಯೇಟ್ರಿಕಲ್ ಥಿಯೇಟ್ರಿಗೆಲ್ಲ ಯಾವ್ದು ಕೊಡಬೇಕು, ಆ ತರ ಒಂದು ಡಿಸ್ಕಸ್ ನಡೀತಾ ಇತ್ತಂತೆ. ಅವಾಗ ನನಗೊಂದು ಫೋನ್ ಬರುತ್ತೆ. ರೆಗ್ಯುಲರ್ ಆಗಿ ವಜ್ರೇಶ್ವರಿಯಿಂದ ನಮ್ಮ ಡೈಲಿ ರೆಗ್ಯುಲರ್ ಆಗಿ ಊಟ ಹೋಗುತ್ತೆ, ವೆಜಿಟೇರಿಯನ್ ತಗೊಂಡು ಹೋಗ್ತಾರೆ. ನಾನ್ ವೆಜ್ ಇದ್ರೆ ನಮಗೆ ಫೋನ್ ಮಾಡ್ತಾರೆ, ಇವತ್ತೇನ್ ಕಳಿಸ್ಬೇಕು ಬೇಡ ಅಂತ ನಾವು ಅದ್ ಮಾಡ್ತೀವಿ. ಅವಾಗ ಅಪ್ಪು ಸರ್ ಅಲ್ಲಿ ಬರ್ತಾರೆ. ಗುರುವಾರ ಆದ್ರಿಂದ ಅವತ್ತು ಅವರು ವೆಜ್, ಸೋಮವಾರ ಗುರುವಾರ ಅವರು ನಾನ್ ವೆಜ್ ತಿಂತಾ ಇರ್ಲಿಲ್ಲ. ಆ ನನ್ ನನಗಂತೂ ಅದು ಮಾಮೂಲಿ ಬಿಡಿ, ಅವ್ರು ಬಂದಾಗ ನಾವು ಊಟ ಕಳ್ಸೋದೆಲ್ಲ ಮಾಮೂಲಿ ಆಗ್ಬಿಟ್ಟಿತ್ತು. ಅದು ಅಪ್ಪು ಸರ್ ಬಂದ್ರೆ ನಾವು ಎಕ್ಸ್ಟ್ರಾ ಒಂದ್ ಸ್ವಲ್ಪ ಜಾಸ್ತಿ ಕಳಿಸ್ತಾ ಇದ್ವಿ. ಅವತ್ತು ಗುರುವಾರ ಆದ್ರಿಂದ ಅವ್ರಿಗೆ ನಮ್ಮ ಹೋಟ್ಲದು ಪಪ್ಪು, ಚಟ್ನಿ ಪುಡಿ, ತುಪ್ಪ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ಅದನ್ನ ಕಳಿಸ್ದೆ. ಆಮೇಲೆ ನಾನು ರೆಗ್ಯುಲರ್ ಯೂಶಲಿ ಒಂದು ಫ್ರೀ ಇದ್ದಾಗ ವಜ್ರೇಶ್ವರಿಗೆ ಒಂದು ವಾರಕ್ಕೆ ಒಂದ್ಸರಿ ಭೇಟಿ ಕೊಡ್ತಾ ಇದ್ರು. ಪಿ ಆರ್ ಕೆ ಸ ಯಶವಂತ್ ಸದಾ ಸದಾಶಿವನಗರ ಪಿ ಆರ್ ಕೆ ಅವ್ರು ಮಾಡಿದ್ರು ಕೂಡ ವಜ್ರೇಶ್ವರಿಗೆ ಒಂದು ವಾರಕ್ಕೆ ಒಂದ್ಸರಿನಾದ್ರೂ ಬರ್ತಾ ಇದ್ರು ಅವರು ಬೆಂಗಳೂರಲ್ಲಿ ಇದ್ದಿರ. ಆಗ ಅದೇ ಟೈಮ್ ಬಂದ್ರು ನಾವು ರೆಗ್ಯುಲರ್ ಆಗಿ ಊಟ ಕಳಿಸ್ಬಿಡೋ ಅವ್ರಿಗೆ. ನಾನ್ ವೆಜ್ ಬೇರೆ ದಿವಸ ಬಂದ್ರೆ ನಾನ್ ವೆಜ್ ಕಳಿಸ್ತಾ ಇದ್ದೋ. ಅವತ್ತು ಗುರುವಾರ ಆದ್ರಿಂದ ನೋಡಿ ನಮ್ಗೆ ಏನ್ ತಲೆಗೆ ಬಂತು ಏನೋ, ನಾನೇ ತಗೊಂಡ್ ಹೋಗ್ಬಿಡೋಣ ಅಂತ ಒಂದ್ ಮೈಂಡಿಗೆ ಬಂತು. ಅದು ಇವತ್ತಿನವರೆಗೂ ಅರ್ಥ ಆಗಿಲ್ಲ ಬಿಡಿ ನನಗೆ. ನಾನು ನಾರ್ಮಲ್ ಆಗಿ ಅವ್ನ್ ತಾವ್ ಕೊಟ್ಟು ಕಳಿಸ್ತಾ ಇದ್ದವನು, ಅವತ್ತೊಂದ್ ದಿವಸ ನಾನೇ ಹೋಗಿ ಕೊಡ್ಬೇಕು ಅಂತ ಅದ್ ಯಾವ ತರ ಮೈಂಡಿಗೆ ಬಂತೋ ಏನೋ ಗೊತ್ತಿಲ್ಲ. ಏನೋ ದೇವ್ರ ಅನುಗ್ರಹ ಮಾಡಿದ್ರೇನೋ, ಹೋಗಪ್ಪ ನಾಳೆಯಿಂದ ನಿಮ್ ಅವ್ರು ಇರಲ್ಲ, ಈಗ್ಲೇ ಹೋಗಿ ದರ್ಶನ ಮಾಡ್ಕೊಂಬಪ್ಪ ಅಂತ ಇವಾಗ ನನ್ಗೆ ಅನ್ನಿಸ್ತಾ ಇದೆ ಅವೆಲ್ಲ ನೆನ್ಕೊಂಡಾಗ. ಹೋದೆ, ಊಟ ತಗೊಂಡೋದೆ. ಅವಾಗ ಕೆ ಪಿ ಶ್ರೀಕಾಂತ್ ಅವರು ಬಂದ್ರು, ಬರ್ತಡೇ ಕೇಕ್ ಸೆಲೆಬ್ರೇಷನ್ ಅಲ್ಲಿ ಮಾಡಿ ಅವ್ರಿಗೆಲ್ಲ ಕೇಕ್ ತಿನ್ಸಿದ್ರು, ಚೆನ್ನಾಗಿ ಮಾತಾಡ್ಸಿದ್ರು, ಲವಲವಿಕೆಯಿಂದ ಮಾತಾಡ್ಸಿದ್ರು. ಅಣ್ಣ ನಾನು ಊಟ ತಂದಿದ್ದೀನಿ ಅಣ್ಣ. ಏನೇ ತಂದಿದ್ದೆ ಅಣ್ಣ? ಹಿಂಗೆ ನೀವು ಪಪ್ಪು ಚಟ್ನಿ ಪುಡಿ ಎಲ್ಲ ತಂದಿದ್ದೀನಿ ಅಣ್ಣ. ಹಾ ಸೂಪರ್. ನಾನು ಒಂದು ಒಂದ್ ನಿಮಿಷ ಕಣ, ಇದು ಒಂದು ನಮ್ಮ ಡೈರೆಕ್ಟರ್ ಬಂದಿದ್ರೆ, ಗಂಧದ ಗುಡಿ ಡೈರೆಕ್ಟರ್. ನಾನು ಆಮೇಲೆ ಊಟ ಅಣ್ಣ ಬಡ ಬಡಿಸ್ಲಾ ಅಂದೆ. ಇಲ್ಲ ನಾನು ಊಟ ಮಾಡ್ತೀನಿ, ನೀನು ಊಟ ಮಾಡ್ದೆ ಅಂದ್ರೆ ಮಾಡ್ದೆ ಅಣ್ಣ ಅಂತ ಹೇಳಿ ಅಲ್ಲೇ ಕಾಫಿ ಎಲ್ಲ ತರಿಸಿ ಕುಡಿಸಿ ಲಾಸ್ಟ್ಗೆ ಅವರೇ ಊರ್ ನಮ್ಮ ಅವರು ಏನೋ ಒಂದು ಇನ್ನೊಂದು ವಿಷಯ ಅಂದ್ರೆ ನಾನು ಅವ್ರ ತಾಯಿ ಊರೇ, ಪಾರ್ವತಮ್ಮ ಅಕ್ಕ ಅವ್ರ ಊರೇ ಸಾಲಿಗ್ರಾಮ. ಅವ್ರ ತಾಯಿ ಕಡೆಯವ್ರು ಅವ್ರ ತಂದೆ ಕಡೆಯವ್ರು ಅಂದ್ರೆ ಇನ್ನೂ ಪ್ರೀತಿ ಜಾಸ್ತಿ ಅವ್ರಿಗೆ. ಊರ್ ಕಡೆ ಎಲ್ಲ ಕೇಳಿದ್ರು. ಆಗ ದೀಪಾವಳಿ ಸೀಸನ್ ಅಲ್ವಾ, ಊರ್ಗ್ ಹೋಗಿದ್ದೆ ಅಣ್ಣ, ಹೋಗ್ತೀನಿ ಅಣ್ಣ ನೆಕ್ಸ್ಟ್ ದೀಪಾವಳಿಗೆ ಹೋಗ್ತಾ ಇದೀನಿ ಸರಿ ಅಂತ ಹೇಳಿ, ಆಯ್ತು ಕಣ ಒಳ್ಳೇದಾಗ್ಲಿ ಅಂತ ನಾನು ಅವಾಗ ಆಗ್ಲೂ ವಿಶ್ ಮಾಡಿದ್ರು ಬಾರೋ ಅಂತ ಎಲ್ಲ. ಫೋಟೋ ಲಾಸ್ಟ್ ಫೋಟೋ ನಂದೇನೆ, ಲಾಸ್ಟ್ ಫೋಟೋ ನಂದೇನೆ. ಅದಾದ್ಮೇಲೆ ಅವ್ರು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಗುರುಕಿರಣ್ ಪಾರ್ಟಿಗೆ ಹೋಗಿರೋದು. ಅದ್ ಬಿಟ್ರೆ ಇನ್ನ ಬೆಳಗ್ಗೆ ನಿಮ್ಗೆ ಗೊತ್ತು ಏನಾಯ್ತು ಅಂತ.
ಸರ್, ಆ ಒಂದು ಟೈಮು ಈಗ ಹಿಂದಿನ ದಿನ ನಾನೇ ಹೋಗಿ ನೋಡಿದೀನಿ, ಊಟ ಕೊಟ್ಟು ಬಂದಿದ್ದೀನಿ, ಅಷ್ಟು ನೀಟ್ ಚೆನ್ನಾಗಿ ಮಾತಾಡ್ಸಿದೀನಿ, ಆ ಲವಲವಿಕೆ ಇತ್ತು ಮುಖದಲ್ಲಿ, ಮಾತಾಡ್ಬೇಕಾದ್ರೂ ಅಷ್ಟೊಂದು ಸ್ಮೈಲ್ ಫೇಸ್ ಇತ್ತು. ನೆಕ್ಸ್ಟ್ ಡೇ ನೋಡಿದ್ರೆ ನಾನು ಆ ಒಂದು ಸುದ್ದಿ ಕೇಳ್ತಾ ಇದ್ದೀನಿ ಅಂತ ಅಂದಾಗ ಫಸ್ಟ್ ತಲೆಯಲ್ಲಿ ಓಡಿತ್ತು ಸರ್.
ನಾನು ಗೊತ್ತಿಲ್ಲ ಸರ್, ನಾವೆಲ್ಲ ಬಜರಂಗಿ ಟೂ ಅಲ್ಲಿ ಇದೆ ಅನುಪಮ ಥಿಯೇಟರ್ ಶಿವಣ್ಣ ಸಿನಿಮಾ ರಿಲೀಸ್ ಆಗಿತ್ತು, ನಾವೆಲ್ಲ ಫ್ಯಾನ್ಸ್ ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೋ. ಹಾಡ್ಗೆ ನಮ್ಗೆ ಇಂಟರ್ವಲ್ ಅವ್ರಿಗೂ ನಮಗೂ ಏನೋ ಗೊತ್ತಾಗ್ಲಿಲ್ಲ. ಅಂದ್ರೆ ಇಲ್ಲೆಲ್ಲ ಈಗ ಶಿವಣ್ಣನ ಮಗಳು ಇಲ್ಲೇ ಬಂದಿದ್ರು, ನಿವೇದಿತಾ ಮೇಡಮ್ ಅವರು ಊಟ ಸಿನಿಮಾ ನೋಡಕ್ಕೆ, ಅವ್ರ ಫ್ಯಾಮಿಲಿ ಅವರೆಲ್ಲ ಬಂದಿದ್ರು. ನಾವು ಆ ಸೆಲೆಬ್ರೇಷನ್ ಅಲ್ಲಿ ಇದ್ದು, ಆ ಥಿಯೇಟ್ರ್ ಸೌಂಡು ಶಿವಣ್ಣನ ಇದು ಮಾಡೋದು ಗೊತ್ತಲ್ಲ ನಿಮ್ ಫ್ಯಾನ್ಸ್ ನಾವ್ ಏನ್ ಮಾಡ್ತೀವಿ, ಆ ಮೂಡಲ್ಲಿ ಇದ್ದು. ಆಮೇಲೆ ನನಗೆ ಫೋನ್ ಒಂದ್ ಮೂವತ್ತಾರು ಮಿಸ್ ಕಾಲ್ ಇತ್ತು. ಅಲ್ಲಿವರೆಗೆ ನನಗೆ ಗೊತ್ತಿರ್ಲಿಲ್ಲ, ಅದ್ರ ಬಗ್ಗೆ ಇದು ಇರಲಿಲ್ಲ. ಆಮೇಲೆ ಅವ್ರು ಏನ್ ಮಾಡಿದ್ರು, ಮೊದ್ಲು ನಿವೇದಿತಾ ಮೇಡಮ್ ಎದ್ದೋದ್ರು, ಆಮೇಲೆ ಅವ್ರ ಫ್ಯಾಮಿಲಿ ಒಬ್ಬೊಬ್ರೆ ಹಂಗೆ ಎದ್ದೋದ್ರು. ನಮ್ಗೇನೋ ಬೇರೆ ಥಿಯೇಟರ್ ವಿಸಿಟ್ ಹೋಗ್ತಾ ಇಲ್ಲ, ಮನೆಗೆ ಹೋಗ್ತಾ ಇರ್ಬೋದು ಅಂತ ಬಿಟ್ರೆ ನಮ್ಗೆ ಐಡಿಯಾನೇ ಇರಲಿಲ್ಲ. ಇಂಟರ್ವಲ್ ಆದ್ಮೇಲೆ ನಾವು ಆಚೆ ಬಂದ್ ನೋಡ್ಕೊಂಡ ಮೇಲೆ ಗೊತ್ತಿದ್ದೇನು ಇಷ್ಟೊಂದು ಫೋನ್ ಬಂದಿದೆಯಲ್ಲ ಅಂತ. ಒಬ್ಬ ಅತ್ಯಧಿಕ ಒಂದ್ ಹದಿನೈದು ಸರಿ ಒಬ್ಬನೇ ಮಾಡಿದ್ದಾನು, ಅವನು ಫೋನ್ ಮಾಡಿದಾಗ ನನಗೆ ವಿಷಯ ಗೊತ್ತಾಗಿದೆ. ಅಲ್ಲಿವರೆಗೆ ನಾವು ಸಿನಿಮಾ ಗುಂಗಲ್ಲೇ ಇದ್ದೋ, ಬಜರಂಗಿ ಟೂ ಅಲ್ಲೇ. ಈ ತರ ಇದೆ, ಈ ತರ ನೀನು ಗೊತ್ತಾಯ್ತಾ ವಿಷಯ ಏನು ಎತ್ತ ಏನ್ ವಿಷಯ, ಅಪ್ಪು ಸರ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತೆ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ. ಅಲ್ಲ, ಅಪ್ಪು ಸರ್ಗೆ ಪ್ರಾಬ್ಲಮ್ ಆಗಿದೆ, ರಾಗ ಏನ್ ಯಾ ಏನ್ ಹೇಳ್ತಾ ಇದೀಯ ಅಂತ ನನ್ಗೆ ಆ ಟೈಮಲ್ಲಿ ಸ್ವಲ್ಪ ಗಲಾಟೆ ಇದ್ರಲ್ಲಿ ಇದಲ್ಲ, ಸ್ವಲ್ಪ ಆಚೆ ಬಂದು ಪುನಃ ಇನ್ನೊಂದ್ಸರಿ ಇನ್ನೊಬ್ರಿಗೆ ಮಾಡಿದೆ, ನ್ಯೂಸ್ ನೋಡು ನೀನು ಅಂತ. ಏನು ಏನೇನ ನಮ್ಗೆ ನಾವು ನಿನ್ನೆ ನೋಡ್ಕೊಂಡ್ ಬಂದಿರ ಆ ಮನುಷ್ಯಂಗೆ ನಾವು ಹಾಸ್ಪಿಟ್ಲ್ ಅಂದ್ರೆ ನಾವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ. ಅಪ್ಪು ಸರ್ಗೂ ಹಾಸ್ಪಿಟ್ಲ್ಗೂ ದೂರ ದೂರ, ಅಷ್ಟು ಕಟ್ನಿಟ್ಟಾಗಿ ಆರೋಗ್ಯ ಕಾಪಾಡ್ಕೊಂಡವ್ರು ಅವರೆಲ್ಲ. ನಾವು ನಾನೇ ನನ್ಗೇನ ನಾರ್ಮಲ್ ಅನ್ನಿಸ್ತು, ಏನೋ ಚೆಕಪ್ ಅದು ಇದು ಅನ್ನಿಸ್ತು. ಆಮೇಲೆ ನಾನು ಒಂದ್ ಸ್ವಲ್ಪ ಆಚೆ ಬಂದು ನೋಡಿದಾಗ ಇದು ಒಂದು ಅವಾಗ್ಲೂ ನಮ್ಗೆ ಏನಿಲ್ಲ, ಏನೋ ಚೆಕಪ್ ಹೋಗಿರ್ಬೇಕು ಬರ್ತಾರೆ ಅನ್ನೋದೊಂದೇ ಇತ್ತು, ಏನೋ ಹೋಗಿರ್ಬೇಕೇನೋ ಏನೋ ಒಂದ್ ಸಣ್ಣದೇನೋ ಪ್ರಾಬ್ಲಮ್ ಆಗಿರುತ್ತೆ ಅಂತ.
ಬರ್ತಾ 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 ಅದ- ಅದು ಇದು ಅದು ಚಿಂತಾಜನಕ ಅದು ಇದು ಅಂತ ಹೇಳಿದ್ರು. ಅದ ವಿಕ್ರಮ್ ಹಾಸ್ಪಿಟ್ಲ್ ನನ್ನ ಫ್ರೆಂಡ್ ಸ್ಟಾಫ್ ನರ್ಸ್ ಒಬ್ಬ ಮೋಹನ್ ಅಂತ ಇದ್ದ. ಅವನು ಫೋನ್ ಮಾಡ್ದೆ, ಏನ್ ಮಗ ಹಿಂಗ್ ಆಗ್ತಾ ಇದೆ ಏನು ಅಂತ. ಅಣ್ಣ ನಮಗೂ ಅಲ್ಲಿ ಅಲೌಡ್ ಮಾಡ್ತಾ ಇಲ್ಲ, ಸ್ಟಾಫ್ ಆದ್ರೂ ನಮ್ಗೆ ಬಿಡ್ತಾ ಇಲ್ಲ, ಏನೋ ಸೀರಿಯಸ್ ಏನೋ ಆಗ್ತಾ ಇದೆ ಒಟ್ನಲ್ಲಿ ಅಂತ. ಅವಾಗ ನಮ್ಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಯ್ತು. ಏನಾಗ್ತಾ ಇದೆ ಬ ಅಂದ್ರೆ ಭಯ ಅಂದ್ರೆ ಒಂಥರ ಆಗ ಸ್ವಲ್ಪ ಭಯ ಸ್ಟಾರ್ಟ್ ಆಗೋಯ್ತು. ಏನಾಗ್ತಾ ಇದೆಯಪ್ಪ ಏನು ಅಂತೆಲ್ಲ, ನಾವು ಇಲ್ಲ ಹೋಗ್ಲೇಬೇಕು ವಿಕ್ರಮ್ ಹಾಸ್ಪಿಟ್ಲಿಗೆ ಅಂತ ಹೋದ್ರೆ ನಿಮ್ಗೆ ಗೊತ್ತು ಅಷ್ಟೊಳಗೆ ಕ್ರೌಡೆಡ್ ಫುಲ್ ಇದಾಗೋಯ್ತು. ನಾವ್ ಯಾರು ಅಲ್ಲಿ ಯಾರು ನೀವು ವಿ ಐ ಪಿ ಆಗ್ಲಿ ಇನ್ನೊಂದಾಗ್ಲಿ ಒಳಗಡೆ ಎಂಟ್ರಿ ಇಲ್ಲ, ಅವ್ರ ಕುಟುಂಬದವ್ರಿಗೆ ಚಿತ್ರರಂಗದವ್ರಿಗೆ ಮಾತ್ರ ನಾವ್ ಏನ್ ಗೊತ್ತಿರ್ಬೋದು ಬಿಟ್ರೆ. ಆ ನಾನು ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂದಾಗ ನಮ್ಮ ಅಲ್ಲೇ ನಮ್ ದೇವ್ರಂಗೆ ಸಾರಾ ಗೋವಿಂದ ಅವ್ರ ಮಗ ಅನೂಪ್ ಅವ್ರು ಸಿಕ್ಕಿದ್ರು. ಅನೂಪ್ ಅವ್ರು ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಆ ಕ್ರೌಡಲ್ಲಿ ಆ ಒಳಗಡೆ ಹೋದೆ. ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು ಬಾಸ್ ಇನ್ನಿಲ್ಲ ಅಂತ. ಅದೇ ಅಷ್ಟ್ರೊಳಗೆ ನಾವು ಹೋಗ್ಬಿಟ್ಟೆ. ಒಳಗಡೆ ಹೋದೆ, ಎಲ್ಲ ಅಲ್ಲಿ ಆ, ಸಂಬಂಧಪಟ್ಟ ಮಂತ್ರಿಗಳು ಸ- ಸರ್ಕಾರದವರು ಏನೇನೋ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದ್ರು. ಅಪ್ಪು ಬಾಸ್ ಪಕ್ಕ ಟೇಬಲ್ ಮೇಲೆ ಮುಖ ಮಲಗಿಸ್ಬಿಟ್ಟಿದ್ರು. ನಾವ್ ಏನ್ ಮಾಡ್ತೀವಿ ಹೇಳಿ? ನಿನ್ನೆ ನೋಡಿದ್ದು ಅಪ್ಪು ಸರ್ನ ಹಿಂಗಾಗಿ ನಮ್ಗೆ ಅಲ್ಲ, ಯಾರಿಗೆ ಆದ್ರೂ ಓಡಲ್ಲ ಸರ್ ತಲೆ, ಏನಾಯ್ತು ಅನ್ನೋದು ನಮಗೂ ಗೊತ್ತಿಲ್ಲ. ಅಂತ ಮನುಷ್ಯ ಆ ತರ ಒಬ್ರಿಗೂ ನೋವು ಕೊಡದೇ ಇರೋಂಥವ್ರು, ನಮ್ಗೆ ಬುದ್ಧಿ ಹೇಳ್ದಂಥವ್ರು, ಕಷ್ಟಕ್ಕಾಗಿ ದೇವ್ರು ಈ ತರ ಮಾಡ್ಬಿಟ್ನಲ್ಲ ಅಂತ ನಾವು ಮೂರ್ ದಿವಸ ಒಂದ್ ವಾರ ನಾನು ಬ- ನಾವೆಲ್ಲ ಬಿಡಿ ಬ್ಲಾಂಕ್ ಆಗ್ಬಿಟ್ಟಿದ್ದು ಒಂದ್ ವಾರ. ನಾವು ನೋಡ್ಬಿಟ್ರೆ ನಾವು ಹುಚ್ಚರಾಗ್ಬಿಟ್ಟಿದ್ದು ಅವಾಗೆಲ್ಲ.